Hi friends, welcome back to Chaithra all in one vlog ಎಲ್ರಿಗೂ ಸ್ವಾಗತ.
wow, ಸೂಪರ್ ಇಲ್ವನ ತನುಷ್?
ಸೊ ಇವತ್ತು ಶ್ರಾವಣ ಶನಿವಾರ ಆಗಿತ್ತು.
ಹೆಂಗ್ ಬರ್ದೋಳೆ ದಿಶಾ?
ಸೊ ಮಾರ್ನಿಂಗು ಮಗಳು ಒಂದು ಡ್ರಾಯಿಂಗ್ ಬರೆದಿದ್ಲು.
ಮೋದಿ ಬರಿಬೇಕಿತ್ತ?
ಸೊ ಆ ಡ್ರಾಯಿಂಗ್ನ ನೋಡ್ತಾ ಇದ್ವಿ. ನೈಟ್ ಎಲ್ಲ ಕೂತ್ಕೊಂಡು ಈ ಒಂದು ಡ್ರಾಯಿಂಗ್ನ ಸ್ಕೆಚ್ ಮಾಡಿದ್ಲು.
ಆ ಫ್ರೀಡಮ್ ಫೈಟರ್ಸ್ ಇವರೆಲ್ಲ.
ಸೊ ತುಂಬಾ ಚೆನ್ನಾಗಿ ಬಂದಿತ್ತು.
ಯಾರ್ಯಾರು ದಿಶಾ ಇವರೆಲ್ಲ?
ಫ್ರೀಡಮ್ ಫೈಟರ್ಸ್ದು ಡ್ರಾಯಿಂಗ್ ಮಾಡಿದ್ಲು.
ಮತ್ತೆ ಸುಭಾಷ್ ಚಂದ್ರ ಬೋಸು ಇವರು,
ಯಾರವರು? ಸರ್ದಾರ್ ವಲ್ಲಭಾಯ್ ಪಟೇಲ್.
ಸರ್ದಾರ್ ವಲ್ಲಭಾಯಿ ಪಟೇಲು ಇವರು.
ಮಾಡಿಲ್ಲ ಇನ್ನ.
ಹಾ,
ಮಾಡಿಲ್ಲ ಇನ್ನ.
ಇವ್ರು ಯಾರೇ ಇವರು?
ಭಗತ್ ಸಿಂಗ್.
ಭಗತ್ ಸಿಂಗು. ಅದು ನೀಟಾಗಿ ಮಾಡಿ,
ಅದು ಮಾಡ್ಬೇಕು, ಅದಕ್ಕೆ ಅದು ಇದು ಮಾಡಿದ್ದು ಇನ್ನ ಮಾಡಿ.
ಅದು ನೀಟಾಗಿ ಸ್ಕೆಚ್ ಮಾಡು. ಡಾರ್ಕ್ ಹೈಲೈಟ್ಸ್ ಕೊಡು, ಇದನ್ನೆಲ್ಲ ಡಾರ್ಕ್ ಶೇಡ್ಸಲ್ಲಿ ಕೊಡು.
ಮಾಡ್ತೀನಿ.
ಇವಾಗ ಫಸ್ಟ್ ಕೆಲಸ ಮಾಡಿಬಿಟ್ಟು ಆಮೇಲೆ ಇದು ಕೆಲಸ ಮಾಡೋಕೆ ಕೂತ್ಕೋ ದಿಶಾ. ತನುಷ್ ಬೇಗ ಬೇಗ ತನುಷ್ ಹೋಗು, ಅಲ್ಲಿ ಹೋಗಿ ಹೂವು ಇಸ್ಕೊಂಡು ಬಾ, ಆಯಿತಾ?
ತಗೋ ತಗೋ.
ಅಲ್ಲಿ ಕುಡ್ದಿದ್ದಾಯ್ತಾ? ಹೋಗು ಹೂವು ಇಸ್ಕೊಂಡು ಬಾ. ಇವತ್ತು ಶ್ರಾವಣ ಶನಿವಾರ ಅಲ್ವಾ, ಪೂಜೆ ಮಾಡೋಣ, ಬೇಗ ಬೇಗ ಓಡು. ನಾನು ಕೆಲಸ ಎಲ್ಲ ಮುಗೀತದೆ ಇವಾಗ, ಬೇಗ ಬೇಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ.
ಸೊ ನಮ್ಮ ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ದೇವ್ರ ದೀಪ ಹಚ್ಚಿಸಿ ನಂತರ ಮಕ್ಕಳನ್ನು ಕರ್ಕೊಂಡು ಅಮ್ಮನ ಮನೆಗೆ ಹೋಗೋದಿತ್ತು. ಸೊ ಅಮ್ಮರ ಮನೆ ಮೊದಲನೇ ಶ್ರಾವಣ ಶನಿವಾರ ಪೂಜೆ ಮಾಡ್ತಿರೋದ್ರಿಂದ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಅದರೊಳಗೆ ನನ್ನ ಮಗಳು ಕೂಡ ಮತ್ತೆ ಆ ಡ್ರಾಯಿಂಗ್ನ ಮತ್ತೆ ರೀಸ್ಕೆಚ್ ಮಾಡ್ತಾಯಿದ್ಲು.
ಇನ್ನು ಮುಗಿಲ್ವಾ?
ಅಂದರೆ ಫುಲ್ಲು ಹೈಲೈಟ್, ಬ್ಯಾಕ್ಗ್ರೌಂಡ್ ಹೈಲೈಟ್ ಕೊಡಬೇಕಲ್ವ, ಸೊ ಆ ಒಂದು ಹೈಲೈಟನ್ನು ಮಾಡ್ತಾಯಿದ್ಲು.
ಬೇಗ ಬೇಗ ಮುಗಿಸು.
ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ಲು ಅಂದರೆ, ಅದನ್ನು ಕುಂತ್ಕೊಂಡು ಒಂದು ಪೇಷನ್ಸಿಂದ ಆ ಫೇಸ್ನ ಮಾಡಬೇಕು ಅಂದರೆ ಎಷ್ಟು ಪೇಷನ್ಸ್ ಇರಬೇಕು, ಮತ್ತು ಆ ಒಂದು ಟ್ರಿಕ್ಸು ಸಹ ಗೊತ್ತಿರಬೇಕು.
ಚೆನ್ನಾಗಿ ಬಂದು
ಆದರೂ ಸಹ ಸಣ್ಣದಾಗಿರ್ತಕ್ಕಂಥ ಫೋಟೋ ಇಟ್ಕೊಂಡು ಈ ರೀತಿ ಸ್ಕೆಚ್ ಮಾಡಿದ್ಲು, ಪೆನ್ಸಿಲ್ ಸ್ಕೆಚ್ ಆರ್ಟ್ ಮಾಡಿದ್ಲು.
ಎಷ್ಟೊತ್ತು ತಗೊಂಡೆ ಇದು ಬರೋಕ್ಕೆ? ರಾತ್ರಿ
ಸೊ ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು.
ಲೆವೆನ್ ತರ್ಟಿವರೆಗೂ ಬರ್ದಾ?
ಸುಮಾರು ನೈ ರಾತ್ರಿ ನೈನ್ ನೈನಿಂದ ಸ್ಟಾರ್ಟ್ ಮಾಡಿ ಲೆವೆನ್ ಓ ಕ್ಲಾಕ್ವರೆಗೂ, ಲೆವೆನ್ ಲೆವೆನ್ ತರ್ಟಿವರೆಗೂ ಮಾಡಿ ನಂತರ ಮಿಕ್ಕಿದ್ದು ಅರ್ಧ ಡ್ರಾಯಿಂಗ್ನ ಮಾರ್ನಿಂಗ್ ಕಂಪ್ಲೀಟ್ ಮಾಡಿದ್ಲು.
ಕಲರ್ ಏನು ಮಾಡಲ್ಲ ಇದಕ್ಕೆ.
ಸೊ ನಂತರ ಫುಲ್ ಡೇ ಇನ್ನೂ ಅದು ಬ್ಯಾಕ್ಗ್ರೌಂಡೆಲ್ಲ ಮಾಡೋದಿದೆ ಅಂತ ಹೇಳಿ ಮತ್ತೆ ಮಾಡ್ಕೊಂಡು ಕೂತಿದ್ಲು. ಮತ್ತು ಅಮ್ಮನ ಮನೆಗೆ ಬಂದ್ವಿ. ಅಮ್ಮನ ಮನೇಲಿ ಆಲ್ರೆಡಿ ಎಲ್ಲ ಅಡುಗೆಗೆಲ್ಲ ಪ್ರಿಪರೇಷನ್ ನಡೀತಾ ಇತ್ತು.
ಆಗ ಏನು ಎಲ್ಲ ಮಾಡ್ಬಿಟ್ಟಿದಿರಲ್ಲ. ಬೆಲ್ಲ ಚಚ್ಬಿಟ್ಟು ಹಾಕ್ಬೇಕಾಗಿತ್ತು, ಬೆಲ್ಲ ಚಚ್ಚ ಹಾಕ್ಬೇಕಾಗಿತ್ತು. ಏನಿದು ಶಾವಿಗೆ ಹುರಿದಿದ್ದೀರಾ, ಹೆಸ್ರುಬೇಳೆ ನೆನೆ ಹಾಕಿದ್ದೀರಾ, ತರಕಾರಿ,
ಇದು ಯಾವ ಇಲ್ಲ ಅವನೆಲ್ಲ.
ಸಬ್ಸಿಗೆ ಸೊಪ್ಪು ಸಾಕಾ?
ಅಯ್ಯೋ, ಇದೇ ಮಸ್ತ್ ವಡೆಗೆ ಒಂದಿಷ್ಟು ಸಾರು.
ವಡೆ ಮಾಡ್ತೀಯಾ?
ಹ್ಞೂ, ಬೋಂಡ ಮಾಡಬೇಕಾ?
ಬೋಂಡ ಮಾಡಲ್ವಾ? ಅಲ್ಲ, ಏನು ಮಾಡ್ತೀಯ ಮಾಡು ಅಂತ.
ಏನು ನೆನೆ ನಾನು ಇನ್ನ.
ಯಾವ್ದಾದ್ರು ಮಾಡತ್ತಾಗ ಒಂದ,
ಬೋಂಡ ಬೇಕು, ಬೋಂಡ ಅಲ್ಲ, ವಡೆ ಅಂದ್ರೆ ವಡೆ.
ಯಾವ್ದಾದ್ರು ಸರಿ.
ಕಾಳು ನೆನೆ ಹಾಕ್ಬೇಕು, ಕಾಳು ನೆನೆ ಹಾಕ್ಬೇಕು.
ಸೈಡ್ ಬಾ.
ಸುಂದ್ರಿ ಸುಂದ್ರಿ ಸುಂದರಿ ಸುಂದರಿ, ಆಹಾ, ಏನ್ ಸ್ಮೈಲು! ಹಾ, ಓ ಯಾವ್ದೋ ಡ್ರೆಸ್ ಹಾಕೊಂಡ್ಬಿಟ್ಟಿದ್ಯಾ? ಯಾವ ಡ್ರೆಸ್ ಹಾಕೊಂಡವಳೆ ಈತ?
ಓ, ಸೊಳ್ಳೆ ಕಚ್ಚಿರದ.
ಗುಂಡಮ್ಮ. ಐ ಬಿಡ ಅವಳನ್ನ, ಬರಲ್ವಂತೆ ಅವಳು ನಿನ್ನ ಹತ್ರಕ್ಕೆ. ಹ್ಞೂ, ನೂಕದ್ ನೋಡು ಚಿನ್ನ. ಏನು ಬನ್ನು ಅಲ್ಲ, ನೀನ್ ಹಿಂಗೆ ಮಾಡ್ತಿದ್ರೆ ಅವಳು ನಿನ್ ಈಚೆಗೆ ನೂಕ್ತಾಳೆ ನೋಡು, ನೀನ್ ಗದರಿಸಿದ್ರೆ.
ಇಲ್ಲಿ ಒಂದು ಸೈಡಲ್ಲಿ ಆಲ್ರೆಡಿ ಅಡುಗೆಗೆಲ್ಲ ಪ್ರಿಪರೇಷನ್ ಮಾಡ್ಕೊಳ್ತಾ ಇದ್ವಿ. ಸೊ ಅಮ್ಮ ಆಲ್ರೆಡಿ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿಬಿಟ್ಟಿದ್ರು. ನಾನು ಇಲ್ಲಿ ಬಂದು ಒಗ್ಗರಣೆ ಎಲ್ಲ ಹಾಕ್ಕೊಳ್ಳೋಣ ಅಂತ ಹೇಳಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೆ. ಸಾಂಬಾರು ಮತ್ತು ಪಾಯಸ, ವಡೆ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಂತರ ಕೋಸಂಬರಿ, ಅನ್ನ, ಸಾಂಬಾರು, ಮುದ್ದೆ. ಸೊ ಇಷ್ಟನ್ನು ನಾವು ಇಡೋ ಅಂಥದ್ದು ಎಡೆಗೆ. ಸೊ ಎಡೆಗೆ ಇಡ ಇಡೋಬೇಕಾದ್ರೆ ನಾವು ಯಾವುದೇ ರೀತಿ ಅದನ್ನು ಎಂಡ್ಲು ಎಲ್ಲ ಮಾಡಬಾರ್ದು. ಅದನ್ನು ತಿನ್ನೋದಾಗಿರಲಿ, ಅದನ್ನು ಬಾಯಿಗೆ ಹಾಕ್ಕೊಳ್ಳೋದಾಗಿರಲಿ, ಆ ಥರ ಎಲ್ಲ ಮಾಡಬಾರ್ದು. ಸೊ ಎಲ್ಲ ಪೂಜೆಗೆ ಅಂತೆಲ್ಲ ಆದಮೇಲೆ ಊಟ ಎಲ್ಲ ಉಪವಾಸ ಎಲ್ಲ ಇದ್ದು ಇದು ಒಂದು ಶ್ರಾವಣ ಶನಿವಾರ ಮಾಡೋ ಅಂಥದ್ದು. ಅಮ್ಮನ ಮನೆ ಫಸ್ಟ್ ಮೊದಲನೇ ಶ್ರಾವಣ ಶನಿವಾರ ಮಾಡೋದಕ್ಕೆ ಅಂತ ಹೇಳಿ ಅವ್ರು ಆಲ್ರೆಡಿ ಪ್ರಿಪೇರ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈ ಮೊದಲನೇ ಶ್ರಾವಣ ಶನಿವಾರನೇ ಮಾಡಿ ಮುಗಿಸ್ಕೊಂಬಿಡೋಣ, ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬರುತ್ತೆ. ಸೊ ಅದ್ರ ಹಿಂದಿನ ಒಂದು ಶನಿವಾರನೂ ಸಹ ಸಿಗುತ್ತೆ. ಬಟ್ ಆದರೆ ಆ ಶನಿವಾರಕ್ಕೆ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬ ಹತ್ರ ಆಗಿಬಿಡುತ್ತೆ ಅಂತ ಹೇಳಿ ಮೊದಲನೇ ಶ್ರಾವಣ ಶನಿವಾರನೇ ಮಾಡಿಬಿಟ್ರು. ಸೊ ನಾನು ಕೂಡ ಎರಡನೇ ಶ್ರಾವಣ ಶನಿವಾರನೋ ಅಥವಾ ಕೊನೆಯ ಶ್ರಾವಣ ಶನಿವಾರನೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮನೇಲೂ ಮಾಡೋದನ್ನ ಶ್ರಾವಣ ಶನಿವಾರನ ಯಾವ ರೀತಿ ಮಾಡ್ತೀವಿ ಅಂತಲೂ ಸಹ ಹೇಳಿ ತೋರಿಸ್ತೀವಿ.
ತುಂಬ ಹಾಕು ತೇಜ, ಇನ್ನೊಂದು ಸ್ಪೂನ್ ಹಾಕಲ್ಲ ಅದಕ್ಕೆ.
ಅಮ್ಮ ಸೌಟು ಹಾಕದಿ ಸೌಟು ಇದಾ
ಹಾಂ ಹ್ಞೂ.
ಕೆಲವೊಂದು ಮನೆಗಳಲ್ಲಿ ಶ್ರಾವಣನ ತುಂಬ ವಿಧವಾಗಿ ಮಾಡ್ತಾರೆ. ಕೆಲವರು ನಾನ್ ವೆಜ್ ಮಾಡ್ತಾರೆ, ಕೆಲವರು ಸ್ವೀಟ್ ಐಟಮ್ ಮಾಡ್ತಾರೆ. ಸೊ ನಮ್ಮ ಮನೆಯಲ್ಲಿ ಅಮ್ಮನ ಮನೆ ಬಂದು ಸ್ವೀಟ್ ಐಟಮ್ ಮಾಡ್ತಾರೆ. ಆವಾಗ ತಾತ ಇದ್ದಂಥ ಟೈಮಲ್ಲಿ ಖಾರ ಅಂದರೆ ನಾನ್ ವೆಜ್ ಮಾಡ್ತಾಯಿದ್ರು. ಸೊ ಅಮ್ಮ ಶನಿವಾರ ತಿನ್ನೋದಿಲ್ಲ, ಹಾಗಾಗಿ ಅಮ್ಮ ಸ್ವೀಟೇ ಮಾಡಿಬಿಡ್ತಾರೆ. ಅಮ್ಮನೂ ಕೂಡ ಉಪವಾಸ ಇರ್ತಾರೆ. ಈ ಸರಿ ತಮ್ಮನೂ ಕೂಡ ಉಪವಾಸ ಇದ್ದಾನೆ. ಹಾಗಾಗಿ ಅಮ್ಮನ ಮನೇಲೇ ಇವತ್ತು ಅಡುಗೆ ಎಲ್ಲ ಪ್ರಿಪರೇಷನ್ನು ಅಮ್ಮ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರಲ್ವ, ಹಾಗಾಗಿ ನಾನು ಅದಕ್ಕೆಲ್ಲ ಒಗ್ಗರಣೆ ಎಲ್ಲ ಹಾಕ್ಕೊಳ್ತಾ ಬಂದೆ. ಸೊ ಒಂದು ಕಡೆ ಸೈಡ್ ಸಾಂಬಾರು ಹಾಕ್ತೀರಿ, ಇನ್ನೊಂದು ಕಡೆ ಸೈಡು ಪಾಯಸನೂ ಕೂಡ ರೆಡಿ ಆಯಿತು. ಸೊ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ದಾಸಪ್ಪನೂ ಕೂಡ ಬಂದುಬಿಡ್ತಾರೆ ಅಂತ ಹೇಳಿ ಬೇಗ ಬೇಗನೆ ಅಡುಗೆ ಎಲ್ಲ ಮಾಡಿ ಮುಗಿಸಿದ್ವಿ. ಸೊ ಇದಕ್ಕೆಲ್ಲ ತುಂಬ ಜಾಸ್ತಿ ಐಟಮ್ಸ್ ಎಲ್ಲ ಏನೂ ಮಾಡೋದಿಲ್ಲ. ಜಸ್ಟು ಸ ಪಾಯಸ, ಮುದ್ದೆ, ಅನ್ನ, ಸಾಂಬಾರು ಮತ್ತು ಬೋಂಡ ಇದ್ದರೆ ಬೋಂಡ ಅಥವಾ ವಡೆ ಇದ್ದರೆ ವಡೆ, ನಂತರ ಸ್ವಲ್ಪ ಕೋಸಂಬರಿ. ಸೊ ಸ್ವೀಟ್ ಮಾಡೋದಾದರೆ ಇಷ್ಟು ಮಾತ್ರ ಮಾಡ್ತಾರೆ. ಸೊ ನಾನ್ ವೆಜ್ ಐಟಮ್ಸ್ ಆದರೆ ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಆ ಥರನೂ ಕೂಡ ಅವ್ರವ್ರ ಮನೇಲಿ ಯಾವ ರೀತಿ ಪದ್ಧತಿ ಮಾಡ್ಕೊಂಡು ಬಂದಿರ್ತೀರಲ್ಲ, ಸೊ ಆ ರೀತಿ ಮಾಡಿರ್ತಾರೆ.
ಇದೀನಿ. ಅಡುಗೆ ಮಾಡಿದೀವೋ ಇಲ್ವೋ ಅನ್ನೋ ತರ ಇಟ್ಕೊಂಡಿದೀನಿ ನೋಡು.
ಸೊ ಫೈನಲಿ ಕ್ಲೀನು ಕೂಡ ಆಗೋಯ್ತು. ಕಿಚನಲ್ಲೆಲ್ಲ ಅಡುಗೆ ಮಾಡಿದ ತಕ್ಷಣ ಈ ರೀತಿ ಒಂದು ರೌಂಡು ಕ್ಲೀನ್ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ.
ಏ ಹೋಗಮ್ಮ, ನಾನು ಮಾಡಿದೀನಿ ಕ್ಲೀನ್. ಹಾ ನೋಡು ನೋಡಿಲ್ಲೆಲ್ಲ ಗಲೀಜೆಲ್ಲ ಒರೆಸ್ಕೊಂಡು.
ಏಕೆಂದರೆ ನಾವು ಅಡುಗೆ ಮಾಡಿದ್ದೀವಿ ಇಲ್ಲ ಅನ್ನೋ ಥರ ಇರಬೇಕು ಕಿಚನು. ಆವಾಗಲೇ ನೋಡೋದಕ್ಕೂ ಸಹ ಚೆನ್ನಾಗಿ ಕಾಣಿಸ್ತಿರುತ್ತೆ.
ಅವ್ನು ಫೋನ್ ಮಾಡು, ಇನ್ನೂ ಎಲ್ಲ ಅವ್ನು ಬರ್ತಾನೆ, ಎಲ್ಲಿ ಬರ್ತಾನೆ, ಎಲ್ಲ ಅವನೇ ಬರ್ತಾನ.
ಮತ್ತು ಗಲೀಜು ಗಲೀಜು ಥರ ಅನಿಸಿದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಇನ್ನೊಂದು ಕಡೆ ಸೈಡ್ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ತಾ ಬಂದೆ.
ದಾಸಪ್ಪಂಗೆ ನೀನ್ ಫೋನ್ ಮಾಡಿ ಹೇಳು.
ಇನ್ನೊಂದು ಕಡೆ ಸೈಡು ನನ್ನ ತಮ್ಮನ ಹೆಂಡ್ತಿನೂ ಸಹ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ಲು.
ಯಾರು ನಿನ್ ಮಗದಿರನ ಪುತ್ರರ ಪುತ್ರನ ನೀನೇ ಬರಕ್ ಹೇಳ್ಬೇಕು.
ಸೊ ಅಮ್ಮ ಈ ಕಡೆ ಸೈಡು ಮುದ್ದೆ ಮಾಡ್ತೀನಿ ನಾನು ಅಂತ ಹೇಳಿ ಅಮ್ಮ ಮುದ್ದೆ ಎಲ್ಲ ಮಾಡೋ ಹೊತ್ತಿಗೆ ಇನ್ನೊಂದು ಸೈಡು ದಾಸಪ್ಪ ಆಲ್ರೆಡಿ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು.
ಅಲ್ಲ ಅವನೇ ಒಳಗಡೆ.
ಸೊ ಪೂಜೆಗೆ ರೆಡಿ ಮಾಡೋ ಅಷ್ಟೊತ್ತಿಗೆ ನಾವು ಕೂಡ ಎಡೆ ಎಲ್ಲ ರೆಡಿ ಮಾಡ್ಕೊಂಡಿರಬೇಕು. ನಂತರ ಅವರು ಪೂಜೆ ಎಲ್ಲ ಮಾಡಿ ಮಾಡಿದ್ಮೇಲೆ ಎಡೆ ಎಲ್ಲ ಇಟ್ಟು ಮತ್ತೆ ಇನ್ನೊಂದು ಸಾರಿ ಪೂಜೆ ಮಾಡ್ತಾರೆ.
ಏನಪ್ಪ ಕೆಲಸ ಇದೆ?
ಆರ್ತಿ.
ಯಾವಾಗ ಹೋಗಿದ್ರಾ ತಿರುಪತಿಗೆ?
ಏನು ಇಲ್ಲ, ಮೆಣಸಿನ ಗಿಡ ಮೆಣಸಿನ ಗಿಡ ಹಾಕಿದ್ದೀನಿ ಅಷ್ಟೇ.
ಅನ್ನ ಭಾನುವಾರ ಹೋಗಿದ್ರು.
ಭಾನುವಾರ ಹೋಗಿದ್ರಾ?
ರಾಗಿ ಏನು ಹಾಕಿಲ್ಲ.
ಆಗಿದೆಯಾ?
ಬಳೆ ಎಲ್ಲ ಕೊಡು.
ರಾಗಿ ಆಮೇಲೆ ಹಾಕ್ಬೇಕು.
ಸುಮ್ಮನೆ ತಿರುಗಾಡ್ತವೆ ಅಷ್ಟೇ.
ಹ್ಞೂ, ನೀನು ಬಾ ಮಾಡು.
ಇನ್ನ ಇನ್ನ ಏನಿಲ್ಲ,
ಹಾಂ,
ಇನ್ನೇನು ಬೇಕು ಕೇಳಿ ಅಂತಾರೆ.
ಕಡ್ಡಿ ಕರ್ಪೂರ ಅಲ್ಲವೇ?
ಇವ್ರ ಮನೆ ಮಾಡೋರ ಆಂಟಿ?
ಅರ್ಶಿನ ಕುಂಕುಮ.
ಪಕ್ಕದ ಮನೆ ಮಾಡೋರ
ಅಪ್ಪಿ ಮಾಡಿದ್ರು ಅನ್ಸುತ್ತೆ ಆಗ್ಲೇ.
ಅಂಕಲ್? ಇವ್ರ ಮನೆ ಮಾಡಿದ್ರಾ?
ಅವ್ರ ಮನೆ ಅವ್ರು ಹೋಗಿಲ್ಲ ಅನ್ಸುತ್ತೆ, ಬೇರೆಯವ್ರು ಹೋಗಿದ್ದಾರೆ ಅನ್ಸುತ್ತೆ.
ಹಾಂ,
ಇವ್ರ ಮನೆಗೆ ಹಿಂದಿರೋರು ಹೋಯ್ತಾ ಇದ್ರು.
ಇಬ್ರು ಬಂದವ್ರ ಅಂಕಲ್?
ಇವಾಗ ಅಲ್ಲಿ ಮಾಡ್ಕೊಂಡ್ರ ಭಾಗ್ಯಕರ್ ಮನೆ.
ಹ್ಞೂ, ಅದು ಎರಡು ಮನೆನೂ ಆಯ್ತಂತೆ.
ಎಲ್ಲಿ ಇವ್ರ ಮನೆ? ದೊಡ್ಡಪ್ಪರ ಮನೆ ಆಯ್ತಾ?
ಹಾಂ, ಎರಡು ಮನೆನೂ ಆಯ್ತು.
E M I.
Disha,
ನಿಮ್ಮ ಮನೆಗೆ ಬರ್ತಾರೆ ನಡಿಯೋ.
ಎಲ್ಲ ಕಾಯ್ಕೊಂಡು ಕೂತಿರ್ತಾರೆ, ಯಾರು ಬರ್ತಾರೆ, ಹೆಂಗಿಂದ ಹೆಂಗಿಂದ ಎಳ್ಕೊಂಡು ಹೋಗ್ತಾರೆ ಒಳಗೆ.
ಹಂಗೆ.
ಮನೆಗೆ ಬಂದವ್ರೆ.
ನನಗೆ ಕರೆದ್ರಲ್ಲ ಬಾ ಮನೆ ತಕ್ಕೆ ಅಂತ, ಅಲ್ಲಿದ್ರು.
ಹ್ಞೂ, ನೀವು ಹಂಗೆ ಬರೋದು ಬಿಟ್ಟು ಹಿಂಗೆ ಹಿಂಗೆ ಬಂದಿದ್ದೀರಾ? ಒಬ್ರೇನ ಬಂದಿರೋದು?
ಇವ್ರು ನಮ್ಮತ್ತೆ ಹೋಯ್ತು ಊಟ ಮಾಡ್ಕೊಳ್ಳಿ.
ಅಮ್ಮನ ಮಕ್ಕ ನೋಡ ಹಂಗೆ,
ಏ
ಹಾ, ಹಂಗೆ.
ಹಂಗೆ ನೋಡ,
ಇಲ್ಲ, ಬರ್ತೀನಿ. ಇಸ್ಕೊಳ.
ಹಾಂ
ಕಣ್ಣು ರೆಪ್ಪೆ ಹೊಡಿಯೋ, ಕಣ್ಣು ಮುಚ್ಕೊಬ.
ಹಾಂ.
ಸ್ವಾಮಿ ಹೇಳೋದು ಯಪ್ಪ, ಇದೊಂದು ಹುಚ್ಚು ಏನಪ್ಪ.
ಬೋಂಡ ತಿಂದಾಕ್ತಿರೋ ಮೇಲೆ
ಏನ
ಕೆಮ್ಮೆಲ್ಲ ಬತ್ತಲೆ.
ಒಡೆ ಬೋಂಡ ತಿಂದ್ರೆ ಹೋಯ್ತದೆ. ಬಾಕ ಬಾಕ.
ಕಂಟಿನ್ಯೂ ಮಾಡಲಿಲ್ಲ ನಾನು, ಹೊಸ್ದಾಗಿ ಮಾಡಿದೆ.
ಹೊಸ್ತ ಮಾಡ್ದ?
ಹಾಂ ಹಾಂ, ಅದನ್ನ ಪ್ರೆಸ್ ಕೊಟ್ಬಿಟ್ಟು.
ಅದು ಅದಿದ್ ಮಾಡ್ದಾ?
ಇನ್ನೇನು ಮಾಡ್ತೀರಾ? ಇನ್ನೇನು ಯಾವ ಆರಂಭ ಮಾಡ್ತೀಯ ಹೋಗಿ.
ಹ್ಞೂ, ಆರಂಭ ಮಾಡೋದಕ್ಕಿಂತ ಜಾಸ್ತಿ
ಚಾಮಿ, ಏನು ಚಮ್ಮಿ ನೀನು? ಓಹೋ, ಏನು ಚಮ್ಮಿ ನೀನು? ಅಲ್ಲಿ ನೋಡು ಅತ್ತೆ, ಏನು ಏನು ಅತ್ತೆ ಫೋಟೋ.
ಹಾ, ಈ ಸರಿ ಅಲ್ಲಿ ವಾರದಿಂದ ಎರಡನೇ ಸರಿ ಇದು. ಮೇಲ್ಕೋಟೆಲಿ ಒಂದ್ಸರಿ ಮೇಡಮ್ ಅವರು, ಇವತ್ತೊಂದ್ಸರಿ.
ಮೇಲ್ಕೋಟೆಲ್ ಒಂದ್ಸತಿ ಕುಸ್ಕ.
ಇರ್ಲಿ ಇರ್ಲಿ.
ಗೋವಿಂದ ವಾರ ವಾರನೇ ಇಕ್ಕಿಸ್ಕೋಬೇಕಂತೆ.
ಗೋವಿಂದ ಗೋವಿಂದ, ಚೆಲುವರಾಯ ಸ್ವಾಮಿ ಪಾದ ಗೋವಿಂದ.
ಅಯ್ಯೋ, ಎದ್ರುಕೊಂಡ್ಬಿಟ್ಲು ಅವಳು.
ಇನ್ಯಾರು ನಾಮ ಇಕ್ಕಿಸ್ಕೊಳ್ಳ ಆಯ್ತಾ?
ಹಾ, ಚಲುರಾಜ ಬರಬೇಕು.
ಬಳೆಲ್ಲ ಕೊಡಿಲ್ಲ
ಲೇ, ಗೇಟ್ ಗೇಟ್ ಹಾಕೊಂಡು ಕರ್ಕೊಂಬ ಹೋಗು, ಬರ್ಲಿ.
ಸ್ವಾಮಿ, ಅವ್ರವ್ರು ನೋಡಿ.
ಹೊಡಿಬೇಕಾ?
ಪಾಪ ಇಟ್ಕೊಂಡು.
ಟೈನ್ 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 ಟೈನ್.
ಗೋವಿಂದ ವೆಂಕಟಾಚಲ, ಗೋವಿಂದ, ಲಕ್ಷ್ಮೀ ಗೋವಿಂದ, ಆಂಜನೇಯ ಸ್ವಾಮಿ ಪಾದ ಗೋವಿಂದ, ಒಳ್ಳೆ ಗೋವಿಂದ, ಶ್ರೀನಿವಾಸ ಪಾದ ಗೋವಿಂದ, ವೆಂಕಟಾಚಲ ಲಾಭ ಲಾಭ ಕೋಟಿ ಲಾಭ, ನಿಮ್ಮನೆ ಬೈಕೊಂಬರಪ್ಪ, ನಿನ್ನ ಆಶೀರ್ವಾದ ನೀನು ಕಾಪಾಡಪ್ಪ. ವೆಂಕಟೇಶ್ವರ ಪಾದ ಗೋವಿಂದ.
ಶ್ರೀರಾಮನ ಪಾದ ಗೋವಿಂದ ಗೋವಿಂದ, ಮುದ್ದು ಮರುವಾಸ್ ಪಾದ ಗೋವಿಂದ ಗೋವಿಂದ, ಗಾಳದ ಮಂತ್ರ ಸ್ವಾಮಿ ಪಾದ ಗೋವಿಂದ ಗೋವಿಂದ, ರಂಗಾನಸಿ ಸ್ವಾಮಿ ಪಾದ ಗೋವಿಂದ ಗೋವಿಂದ, ಚಂದ್ರರಾಯ ಸ್ವಾಮಿ ಪಾದ ಗೋವಿಂದ ಗೋವಿಂದ, ನರಸಿಂಹ ಸ್ವಾಮಿ ಪಾದ ಗೋವಿಂದ ಗೋವಿಂದ, ವೆಂಕಟಗಿರಿ ಪಾದ ಗೋವಿಂದ ಗೋವಿಂದ. ಪಾದ ನರಸಿಂಹ ಸ್ವಾಮಿ ಪಾದ ಗೋವಿಂದ, ಚಂದ್ರರಾಯ ಸ್ವಾಮಿ ಪಾದ ಗೋವಿಂದ, ವೆಂಕಟಗಿರಿ ಪಾದ ಗೋವಿಂದ, ಶ್ರೀನಿವಾಸ.
ಈಗ ಅವ್ರ ಚಾರ್ಜ್.
ಸೊ ಆಷಾಢ ಮುಗ್ದಿದ ತಕ್ಷಣವೇ ಈ ಒಂದು ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಶ್ರಾವಣ ಮಾಸದಲ್ಲಿ ತುಂಬಾ ದೇ ಅಂದರೆ ಪೂಜೆಗಳು ಆಗಿರ್ಬೋದು, ಹಬ್ಬಗಳಾಗಿರ್ಬೋದು ಬರೋವಂಥದ್ದು. ಶ್ರಾವಣ ಮಾಸದಲ್ಲಿ ಮೊದಲನೇ ಶ್ರಾವಣ ಶನಿವಾರ ಮಾಡೋರು ಕೆಲವರು ಮಾಡ್ತಾರೆ, ಕೊನೆ ಶ್ರಾವಣ ಶನಿವಾರನೂ ಮಾಡ್ತಾರೆ.
ಇವತ್ತೊಂದ್ ದಿವಸ ಪಾಯಸ ಕುಡಿಬೇಕು. ಖಾರ ಮಾಡೋರು ಮಾಡ್ತಾರಲ್ಲ, ಅಲ್ಲಿ ಊಟ ಮಾಡ್ತೀರಾ?
ಸೊ ನಮ್ಮ ಅಮ್ಮ ಮನೆಯಲ್ಲಿ ಮೊದಲನೇ ಶ್ರಾವಣ ಶನಿವಾರ ಮಾಡಿದ್ರೆ ಸೊ ನೆಕ್ಸ್ಟ್ ಇನ್ನೊಂದು ದಿವಸ ನಾನು ಕೂಡ ಮಾಡ್ಕೊಡ್ಬೋದಲ್ಲ ಅಂತ ಹೇಳಿ ಅಮ್ಮವ್ರ ಮನೆ ಮೊದಲನೇ ಶ್ರಾವಣನೇ ಮಾಡಿಬಿಟ್ರು.
ಖಾರ ತಿನ್ನಲ್ಲ. ಖಾರ ಮಾಡಿದ್ರಾ? ಹೋಗು ಹೋಗು.
ಇವಾಗ ವಡೆ ತಿಂತಾ ಇಲ್ವಾ?
ಹಂಗೆ ಹೋಗ್ಬಾರ್ದು, ನಮ್ಮನೆ ಮಾಡಿ ಹಂಗೆ ಹಿಂಗೆ ಉಸ್ಕೊಂಡು.
ಅದು ಬಿಸಿ ಐತೆ.
ಮೊದಲು ಊಟ ಮಾಡೋರು, ಇವಾಗೆಲ್ಲ ಜಾಸ್ತಿ ಮನೆಗಳಾಗ್ಬಿಟ್ವಲ್ಲ, ಊಟ ಮಾಡೋಕ್ಕಾಗಲ್ಲ.
ಕವರ್ ಹಾಕ್ಬಿಡಿ.
ಊಟ ಮಾಡಿಬಿಟ್ಟು ಹೋಗೋರು
ಬೇಕಾ? ಕೊಡ್ಲ ಸ್ಪೂನು?
ಅವಾಗ.
ಸಿಂಗಲ್ ಯಾವಾಗೆಲ್ಲ ಮಾಡಿದಾಗ ನಾನು ಊಟ ಮಾಡಿ ಹೋಗಲ್ವಾ?
ಹೋಯ್ತೀರಾ ಹೋಯ್ತೀರಾ ನಿಜ. ಹಾಂ ಹಾಂ, ಅವಾಗ ಮಾಡ್ತೀರಾ. ಇವಾಗ ಇವಾಗ ಶ್ರಾವಣದಲ್ಲಿ ಆಗಲ್ಲ.
ನಿಮ್ಮನೆ ಯಾವಾಗ ಮಾಡ್ತೀರಾ?
ನಮ್ಮನೆ ಇನ್ನು ವಡೆ ಮಾಡ್ತಾವನೆ, ವಡೆ ಇವಾಗ ಮಾಡಿರೋದನ್ನ ಬೇಯಿಸೋಕೆ ಬಂದವನೇ ವಡೆನ.
ಅವಾಗೆಲ್ಲ
ನೋಡು, ಹಂಗೆಲ್ಲ ಮಾಡ್ಬೇಡ ಎಣ್ಣೆಲಿ, ಸುಮ್ಮನೆ ಮಾಡು. ಇವರೆಲ್ಲ ರೆಡಿ ಮಾಡಿಸ್ತಾ ಇರೋದು ಏನು ಹಿಂಗೆ ಮಾತಾಡ್ತೀಯ? ಸೋಮವಾರನ ಇದು?
ಬಿಡು, ನೆಕ್ಸ್ಟು ಜುಲೈ.
ಸೊ ಫೈನಲಿ ಪೂಜೆ ಎಲ್ಲ ಆಯಿತು, ಅವರು ಕೂಡ ಹೊರಟರು ದಾಸಪ್ಪ ಅವರು. ಸೊ ದಾಸಪ್ಪ ಅವ್ರು ಹೊರಟ ಮೇಲೆ ನಮ್ಮಮ್ಮ ಎಲ್ಲ ಉಪವಾಸ ಇದ್ರಲ್ವ, ಅವರು ಎಡೆ ಎಡೆ ಇರ್ತಕ್ಕಂಥ ಊಟನ ಎತ್ಕೊಂಡು ಊಟ ಮಾಡ್ಕೊಳ್ತಾರೆ.
ಅವ್ರ ಮನ್ ಗಾಡಿನ ಕರ್ಕೊಂಡೋಗ ಅಲ್ಲ ಕಾರ್ತಿ, ಗಾಡಿನ ಕರ್ಕೊಂಡು ಗಾಡಿ
ಸೊ ಇವರು ಯಾವಾಗ ನಾವು ಹೇಳ್ತೀವೋ ಟೈಮಿಂಗ್ಸ್ಗೆ ಆ ಟೈಮಿಂಗ್ಸ್ಗೆ ಬರ್ತಾರೆ. ಬಟ್ ಆದರೆ ನಾವು ಶ್ರಾವಣ ಬಂತು ಅಂದರೆ ಒಂದು ವಾರ ಮುಂಚೆನೇ ಅವ್ರಿಗೆ ರಿಸರ್ವ್ ಮಾಡ್ಕೊಂಡಿರಬೇಕು.
ಯಜಮಾನ ವಡೆ ಮಾಡ್ತಾನ ಬಾಯ್ಲಿ.
ಇವಾಗೆಲ್ಲ ತುಂಬ ಜನ ಶ್ರಾವಣ ಮಾಡ್ತಾರಲ್ವ, ಹಾಗಾಗಿ ತು ಬೇಗ ಸಿಕ್ಕೋದಿಲ್ಲ ದಾಸಪ್ಪ ಅವರು ಅಂತ ಹೇಳಿ ಅವ್ರಿಗೆ ಬೇಗನೆ ಒಂದು ವಾರ ಮುಂಚೆನೇ ಹೇಳಿ ಹೇಳಿ ಮಾಡ್ಕೊಂಡಿದ್ರೆ ಅವ್ರು ಬಂದು ಪೂಜೆ ಮಾಡಿಬಿಟ್ಟು ಹೋಗ್ತಾರೆ.
ಹಾಂ, ವಡೆ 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 ತೋರ್ಸ. ಏಯ್, ಹಂಗೆ ಕದರ್ಸ್ಬಾರ್ದು ಕಣೋ, ಸ್ವಲ್ಪ ತಿರು, ಅದು ಬೇಯೋವರ್ಗುವೆ.
ಸೊ ಇಲ್ಲಿ ಇನ್ನೊಂದು ಕಡೆ ಸೈಡು ತಮ್ಮ ಒಡೆ ಹಾಕ್ತಾ ಇದ್ದ, ನಾನು ಮಾಡ್ತೀನಿ ಅಂತ ಹೇಳಿ.
ವಡೆ ಮಾಡ್ದ ನೋಡೆ ಪೂರ್ಣಿಮಾ.
ಸೊ
ತಿನ್ಬೋದೀಗ?
ಹ್ಞೂ, ತಿನ್ನು ತಿನ್ನು, ಎಂಜಾಯ್.
ಓಕೆ ಮಾಡು ಅಂತ ಹೇಳಿ ಬಿಟ್ಟಿದ್ವಿ. ಅವನಿಗೂ ಕೂಡ ಹೊಟ್ಟೆ ಹಸ್ಕೊಂಡಿದ್ನಲ್ಲ, ಅವನಿಗೂ ಸಹ ಊಟ ಎಲ್ಲ ಕೊಡೋದಿತ್ತು.
ಸಾಂಬಾರು, ತರಕಾರಿ ಸಾಂಬಾರು,
ಸಾಂಬಾರು ನೋಡಿ, ಸಾಂಬಾರು ಮಾಡಿದ್ದೀವಿ ನಾವೆಲ್ಲ ತರಕಾರಿಗಳನ್ನ ಹಾಕಿ ಕಾಳು ಸಾಂಬಾರು ಮಾಡೋ ಅಂಥದ್ದು.
ಹಾಂ, ಪಾಯಸ ಪಾಯಸ
ನಂತರ ಪಾಯಸ, ಸೊ ಹೆಸ್ರು ಬೇಳೆ ಮತ್ತು ಶಾವಿಗೆ ಹಾಕಿ ಮಾಡಿರ್ತಕ್ಕಂಥದ್ದು ಪಾಯಸ. ಸೊ ಯಾವುದೇ ರೀತಿ ಇದನ್ನು ಟೇಸ್ಟ್ ಮಾಡಿ ನೋಡಿರಲ್ಲ, ಒಂದು ಸ್ವಲ್ಪನೂ ಸಹ ಟೇಸ್ಟ್ ಮಾಡಿರಲ್ಲ.
ಹೆಸರು ಬೇಳೆ ರೈಸು.
ಅದು ನಮ್ಮ ಅಂದಾಜು ಮೇಲೆ ನಾವು ಉಪ್ಪು ಹಾಕೋದಾಗಿರ್ಬೋದು, ಖಾರ ಹಾಕೋದಾಗಿರ್ಬೋದು ಎಲ್ಲ ಮಾಡಿರ್ತೀವಿ.
ಸೊ ಶ್ರಾವಣ ಕ್ಲೋಸು. ಅಮ್ಮ ಶ್ರಾವಣ ಆಗೋಯ್ತು, ಊಟ ಮಾಡ್ಕೋ, ಮುಗೀತು, ಮಲಿಕೋ.
ಸೊ ಅಷ್ಟು ಟೇಸ್ಟಾಗೂ ಬಂದಿರುತ್ತೆ. ನಾವು ಯಾವುದೇ ರೀತಿ ಟೇಸ್ಟ್ ನೋಡಿ ಮಾಡಿದ್ರೆ ಚೆನ್ನಾಗೇ ಬಂದಿರಲ್ಲ.
ದಪ್ಪ ಹಾಕ್ಬೇಕು
ಒಂದು ಟೈಮು ಒಂದು ಟೈಮು ಟೇಸ್ಟ್ ಮಾಡಿ ಮಾಡ್ದಲೇ ಮಾಡಿದಾಗ, ದೇವ್ರಿಗೆ ಅಂತ ಮಾಡಿದಾಗ ಅದು ಟೇಸ್ಟೇ ಬೇರೆ ಥರ ಇರುತ್ತೆ ಅಂತಲೇ ಹೇಳ್ಬೋದು.
ಅವಾಗ ಸಿಗುತ್ತೆ.
ಸೊ ಫೈನಲಿ ಎಲ್ರೂ ಊಟಕ್ಕೆಲ್ಲ ಕೂರಿಸ್ಬಿಟ್ಟು ಅವ್ರಿಗೂ ಸಹ ಊಟ ಎಲ್ಲ ಕೊಟ್ಟು ನಂತರ
ಬಳ್ಕೊಂಬಿಟ್ಟ. ಹಾಂ, ಊಟ ಮಾಡಿ ಇವಾಗೆಲ್ಲ ಕುತ್ಕೊಂಡು.
ಒಂದ್ಸರಿ ಚೆಕ್ ಮಾಡಿ ಹೋಗುತ್ತೆ.
ಊಟ ಮಾಡಲ್ವ ಡಿಡಿ? ಏ ಹೋಯ್ತು ಕಣ್ರ, ರೋಬೋಟ್ ಕಣ್ರ ಅದು. ಕುತ್ಕೊಳ್ಳೆ ಕುತ್ಕೊಳ್ಳೆ, ಅದ್ರ ಮೇಲೆ ಹೋಗುತ್ತೆ ನಾನು ನೋಡೋಣ. ಕುತ್ಕೋ. ಕಳ್ಳಿ ಕಳ್ಳಿ ಓಡ್ಬತ್ತೀಯ ನೋಡ್ದ.
ಊಟ ಮಾಡಿ.
ಅಯ್ಯೋ, ಅದ್ ಕ್ಲೀನ್, ಅದನ್ನೇ ತಿರ್ಗಿಸ್ಬಿಟ್ಟು ಕ್ಲೀನ್ ಮಾಡ್ತಾಳೆ.
ಮಕ್ಕಳು ಎಲ್ಲ ಸೇರಿಬಿಟ್ರೆ ಒಂದು ಏನು ವೀಡಿಯೋನೂ ಸಹ ಮಾಡೋದಕ್ಕಾಗೋದಿಲ್ಲ, ಅಷ್ಟು ಗಿಜಿ ಗಿಜಿ ಅಂತಿರ್ತಾರೆ ಅಂದ್ಬಿಟ್ಟು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಫೈನಲಿ ಊಟ ಎಲ್ಲ ಆಯಿತು. ಮತ್ತು ಅತ್ತೆ ಮಗಳು ಕೂಡ ಬಂದಿದ್ಲು. ಅವ್ರ ಮಕ್ಕಳು ಎಲ್ಲ ಸೇ ಇದ್ದಿದ್ದರಿಂದ ತುಂಬಾ ಜಾಸ್ತಿ ಸೌಂಡ್ ಆಗ್ತಿತ್ತು.
ಓ, ಈ ಮಕ್ಳು ಕತೆನೋ.
ಹಾಗಾಗಿ ವೀಡಿಯೋಸು ಸಹ ನಾನು ಮಾಡ್ಕೊಳಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು.
ಚಲುವೇಜ ಹೋಯ್ತು ಕಣ ನಿನ್ ರೋಬೋಟು. ಕೆಲ್ಸದ ಕೆಲ್ಸದಮ್ಮ ಹೋದ್ಲು. ಕೆಲ್ಸದಮ್ಮ ಅವರು, ಇವ್ರ ಮನೆ ಕೆಲ್ಸದಮ್ಮ. ಕೆಲ್ಸದಮ್ಮ ಹೋದ್ಲು. ಅಮ್ಮ, ನಿಮ್ಮನೆ ಕೆಲ್ಸದಮ್ಮ ನೋಡಿ ಹೆಂಗ್ ಮಾಡ್ತಾರೆ. ಬರೀ ಪಾಯಸ ಊಟ ಮಾಡಲ್ವಾ? ಯಾಕೆ? ಒಂಚೂರು ಪಾಯಸ ತಿನ್ನು. ಹಾಲು ಹಾಲು ಕುಡಿತೀಯಾ? ಏಯ್, ಏನು ಏನು ನೀನು ಗಲಾಟಿ? ಹಾ, ಯಾಕೆ? ಓಹೋ ಹಾ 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 ಓಹೋ.
ಅನ್ನಕ್ಕೆ ನೆಂಚ್ಕೊಂಡು.
ಉಪ್ಪು ಜಾಸ್ತಿ ಉಪ್ಪು ಇರುತ್ತೆ ನೋಡಿದ್ಯಾ? ಅದು ನಾರ್ಮಲ್ ಉಪ್ಪುಗಿಂತ ಚೆನ್ನಾಗೈತೆ ಡೆಡಿ ಊಟ ಚೆನ್ನಾಯ್ತಾ?
ಹ್ಞೂ.
ನೀನೇನು ಮಲಿಕೊಂಬಿಟ್ಟಿದ್ದಲ್ಲ, ಚೆನ್ನಾಗಿ ನಿದ್ದೆ ಮಾಡ್ಬಿಡ್ತೀಯಾ? ಹಾ, ಚಳಿ ಅಂತ
ನೀನು ಏನು ಮಾಡ್ತೀಯಾ ಇಲ್ಲಿ ಕೂತ್ಕೊಂಡು?
ಏನು ಮಾಡಲಿ ಅಂತೀಯಾ? ಟಿ ವಿ ನೋಡಲ್ಲ, ಒಂದು ಪೇಪರ್ ಓದಲ್ಲ, ಮಕ್ಳ ಜೊತೆ ಕೂತ್ಕೊಂಡು ಆಟ ಆಡಲ್ಲ, ಎಲ್ಲ ಬಿಟ್ಬಿಟ್ಟಿದ್ಯಾ ಬಿಡು ಅಲ್ವಾ?
ಎಲ್ಲ ಅವಳೆಲ್ಲದ್ಲು?
ಸೊ ಎಲ್ಲರೂ ಇದ್ದಿದ್ದರಿಂದ ನನ್ನ ತಮ್ಮನ ಮಗಳನ್ನಂತೂ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ.
ಏನ್ ಮಾಡ್ತಾಳು ಅಮ್ಮ?
ಮಕ್ಳ ಜೊತೆ ಆಟ ಆಡಿಕೊಂಡು ಫುಲ್ಲು ಖುಷಿಯಾಗಿತ್ತು.
ತಗೊಂಬತ್ತಾಳೆ ಎಲ್ಲನೂವೆ.
ಏಕೆಂದರೆ ಅದು ಪ್ರತಿ ದಿವಸ ಅವಳೊಬ್ಬಳೇ ಇರ್ತಾಳೆ ಮನೆಯಲ್ಲಿ, ಮಕ್ಕಳು ಯಾರೂ ಇರೋದಿಲ್ಲ.
ಏ ಬಾರೆ ಬಾರೆ ಬಾ.
ಸೊ ಇಂಥ ಟೈಮಲ್ಲಿ ಎಲ್ಲರೂ ಸೇರಿಬಿಟ್ರೆ ತುಂಬ ಖುಷಿ ಆಗಿಬಿಡ್ತಾರೆ ಮಕ್ಕಳು ಕೂಡ ಅಂತಲೇ ಹೇಳ್ಬೋದು.
ಅಲ್ಲ ಅಲ್ಲಡ ಅಲ್ಲಡ, ಏನ್ ಸ್ಟೈಲ್ ಮಾಡ್. ಅಲ್ಲಲ್ಲ ಅಲ್ಲಲ್ಲ, ಹಾ ಹಾ ಹಾ, ಬಾರೆ ಬಾರೆ ಈತ ಬಾ.
ಸೊ ನಂತರ ಊಟ ಎಲ್ಲ ಮುಗಿಸ್ಕೊಂಡು ನಂದು ಊಟ ಎಲ್ಲ ಆಗಿ ಲಾಸ್ಟಲ್ಲಿ ನಾನು ಪಾಯಸನ ಈ ರೀತಿ ಕುಡಿತೀನಿ, ಅಂದರೆ ತಿನ್ನೋ ಅಂಥದ್ದು. ಸೊ ನಾನು ಪಾಯಸಕ್ಕೆ ಈ ಥರ ವಡೆ ಎಲ್ಲ ಹಾಕ್ಕೊಂಡು ಬಿಸಿ ಬಿಸಿಯಾಗಿರುತ್ತಲ್ಲ ವಡೆ, ಆ ಒಂದು ವಡೆನ ಈ ರೀತಿ ಪಾಯಸಕ್ಕೆ ಹಾಕ್ಕೊಂಡು ತಿನ್ನೋದು ತುಂಬಾ ಇಷ್ಟ. ಹಾಗಾಗಿ ಈ ಥರ ಹಾಕ್ಕೊಂಡು ತಿಂದ್ಬಿಟ್ಟಾದಮೇಲೆ ಸೊ ಈ ಥರ ಮಾಡ್ಕೊಂಡು ತಿಂದಾದಮೇಲೆ ಅಲ್ಲಿಂದ ಹೊರಟ್ಬಿಟ್ವಿ. ಸೊ ನೋಡಿದ್ರಲ್ಲ ಇವತ್ತಿನ ಅಮ್ಮನ ಮನೆಯಲ್ಲಿ ಯಾವ ರೀತಿ ಶ್ರಾವಣ ಶನಿವಾರ ಮಾಡಿದ್ವಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್. ಯಾರೆಲ್ಲ ನನ್ನ ಒಂದು ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends.
ಪಾಯಸ
ಅವನ್ನ ಅಷ್ಟು ಈಸಿ ಬಿಡಲ್ಲ ಇವನ್ನ,
Thank you for watching.
ಪಾಯಸ,
ಯೋಗಿನ್ ಬಿಡಲ್ಲ.
ವಡೆ ಪಾಯಸ ತಿನ್ಬಿಟ್ಟು ಹೊರಡೋದು.
ರಾಷ್ಟ್ರಪತಿ ಲೆವೆಲ್ಗೆಲ್ಲ ತಗೊಳಲ್ಲ. ಇನ್ನು ಯಾವುದು ಪ್ರಧಾನಿ ಲೆವೆಲ್ಗೆಲ್ಲ ತಗೊಳಲ್ಲ.